ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿಗೆ ಆಕ್ಸಿಡೆಂಟ್ ಆಗಿರುತ್ತೆ. ಆಕ್ಸಿಡೆಂಟ್ ಮಾಡಿರೋದು ಬೇರೆ ಯಾರೋ ಅಲ್ಲ, ಅನಿತಾನೆ ಮಾಡಿ ಓಡೋಗಿರ್ತಾಳೆ. ಈ ಕಡೆ ರಾಘು ಝಾನ್ಸಿನ ಎತ್ಕೊಂಡು ನಿಲ್ಸಿ ನಿಲ್ಸಿ ಅಂತ ಯಾವ ವಾಹನ ಕೈ ಮಾಡಿದ್ರು ಯಾವ ವಾಹನನು ನಿಂದಿರ್ಸೋದೇ ಇಲ್ಲ. ಪಾಪ ರಾಘುಗೆ ತುಂಬಾನೇ ಭಯ ಆಗಿ ಹೇಳ್ತಾ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತರುಣ್ಗೆ ಕಾಲ್ ಮಾಡ್ತಾನೆ. ಆಗ ತರುಣ, ಏನಪ್ಪಾ ಪ್ರಣಯ ರಾಜ, ಏನ್ ನಿನ್ ಕತೆ ಅಂತ ಹೇಳಿದಾಗ, ಝಾನ್ಸಿ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ತರುಣ, ಬೇಗ ಬಾರೋ, ಹೇಗಾದ್ರೂ ಮಾಡಿ ಯಾವ್ದಾದ್ರು ವಾಹನನ ಸೆಟ್ ಮಾಡ್ಕೊಂಡ್ ಬಾರೋ ಅಂತ ಜೋರಾಗಿ ಅಳೋಕ್ ಶುರು ಮಾಡ್ಬಿಡ್ತಾನೆ. ಈ ಕಡೆ ಮನೆ ಹಾಳಿ ಅನಿತಾ ಆಕ್ಸಿಡೆಂಟ್ ಮಾಡಿ ಆರಾಮಾಗಿ ಮನೆಗ್ ಬರ್ತಾಳೆ. ಮನೆಯಲ್ಲಿ ಎಲ್ರು ಟೆನ್ಷನ್ ಮಾಡ್ಕೋತಾ ಇರ್ತಾರೆ, ಎಲ್ಲಿಗೆ ಹೋದ್ಲು ಇವಳು, ಏನ್ ಮಾಡಕ್ ಹೋದ್ಲು ಅಂತ ಅನ್ಕೋತಿರುವಾಗ ಅನಿತಾ ಒಳಗ್ ಬಂದಾಗ, ಏನೋ ಎಲ್ಲಿಗೆ ಹೋಗಿದ್ದೆ, ಏನ್ ಮಾಡಕ್ ಹೋಗಿದ್ದೆ, ನಿಂತ್ಕೋ ಅಂತ ಅಪ್ಪ ಅಮ್ಮ ಕೇಳ್ತಾರೆ. ಆಗ ಅನಿತಾ, ನನ್ಗೇನ್ ಸರಿ ಅನ್ಸುತ್ತೋ ನಾನು ಅದನ್ನ ಮಾಡ್ ಬಂದೆ ಅಂತ ಹೇಳಿದಾಗ, ಏನೇ ಏನ್ ಮಾಡಕ್ ಹೋಗಿದ್ದೆ ಅಂತ ಅಮ್ಮ ಕೇಳ್ತಾಳೆ. ಆಗ ಅನಿತಾ, ನಾನು ಆ ರಾಘುನ ಆಕ್ಸಿಡೆಂಟ್ ಮಾಡೋಕೆ ಸಾಯ್ಸೋಕೆ ಅಂತ ಹೋಗಿದ್ದೆ, ಆದ್ರೆ ಜಸ್ಟ್ ಮಿಸ್ ಆಗಿ ಆ ಝಾನ್ಸಿ ಸತ್ತೋಗ್ಬಿಟ್ಲು. ಯಾರ್ ಸತ್ತರೆ ನನಗೇನು, ಒಟ್ನಲ್ಲಿ ಅವ್ರಿಬ್ರು ದೂರ ಆಗ್ಬೇಕು ಅಷ್ಟೇ, ನನಗೆ ಯಾವ್ದು ಲೆಕ್ಕಕ್ಕೆ ಬರಲ್ಲ ಅಂತ ಹೇಳಿದಾಗ, ಏನೇ ನೀನು ಸಾಯಿಸೋ ಮಟ್ಟಕ್ಕೆ ಹೋಗ್ತೀಯಾ, ಇಷ್ಟೊಂದು ಕೆಟ್ಟ ಬುದ್ಧಿ ನಿನ್ಗೆ ಎಲ್ಲಿಂದ ಬಂತೆ ಅಂತ ತಾರಾ ಬೈತಾ ಇರ್ತಾಳೆ. ಆಗ ಮಿಥುನ, ಏನಮ್ಮ ಇವಳು ಈ ತರ ಆಡ್ತಾ ಇದ್ದಾಳೆ, ಇಷ್ಟು ಕೆಟ್ಟ ಬುದ್ಧಿ ಇವಳು ಹೇಗಮ್ಮ, ಇವಳು ಇದೇ ತರ ಮಾಡ್ತಾ ಇದ್ರೆ ನಮ್ಮನ್ನ ಎಲ್ಲಿಗೆ ಹೋಗಿ ನಿಂದಿರ್ತಾಳೋ ಏನೋ ಅಂತ ನಂಗೆ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ಮೊದ್ಲು ಮೊದ್ಲೇ ಇವಳಿಗೆ ಹೇಳೋ ಟೈಮ್ಗೆ ನೀವು ಬುದ್ಧಿ ಹೇಳ್ಬೇಕಿತ್ತು, ಅದನ್ನ ಬಿಟ್ಟು ಇಷ್ಟೊಂದು ಮುದ್ದು ಮಾಡಿ ಬೆಳೆಸಿದ್ರೆ ಹೀಗೆ ಆಗೋದು ಅಂತ ಮಿಥುನ್ ಹೇಳ್ತಾ ಇರ್ತಾನೆ. ಅದಕ್ಕೆ ತಾರಾ, ಹೌದಪ್ಪ, ನಾವೇ ಇವಳನ್ನ ಹಾಳು ಮಾಡ್ದಾಗಾಯ್ತು, ಇವಳು ತಪ್ಪು ಮಾಡಿದಾಗ ಇವಳಿಗೆ ಹೊಡೆದು ಬುದ್ಧಿ ಕಲಿಸ್ಬೇಕಿತ್ತು ಅಂತ ಮಾತಾಡ್ಕೋತಾರೆ. ಈ ಕಡೆ ಪಾಪ ಝಾನ್ಸಿನ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋಕೆ ಅಂತ ಬಂದಿರ್ತಾರೆ. ರಾಘು ಎಷ್ಟು ಮಾತಾಡ್ಸಿದ್ರು ಝಾನ್ಸಿ ಕಣ್ಣೇ ಬಿಡ್ತಾ ಇರೋದಿಲ್ಲ. ಯಾಕಂದ್ರೆ ಝಾನ್ಸಿಗೆ ತುಂಬಾನೇ ಹೆಡ್ ಇಂಜುರಿ ಆಗಿರುತ್ತಲ್ವಾ, ಸೊ ಅದಕ್ಕೋಸ್ಕರ ಅವಳಿಗೆ ಯಾವ ಮಾತು ಕೇಳಿಸ್ತಾನೆ ಇರೋದಿಲ್ಲ. ಆಗ ಸಡನ್ಲಿ ಅಲ್ಲಿಗೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ನ ಕಂಡು, ಸಾರ್ ನಿಮ್ ಕಾಲ್ ಮುಗಿತೀನಿ, ಹೇಗಾದ್ರೂ ಮಾಡಿ ನನ್ನ ಹೆಂಡ್ತಿನ ಉಳಿಸ್ಕೊಡಿ ಡಾಕ್ಟ್ರೇ, ಅವಳಿಲ್ದೆ ನಾನಿರಲ್ಲ, ದಯವಿಟ್ಟು ಅವಳನ್ನ ಉಳಿಸ್ಕೊಡಿ ಅಂತ ಪದೇ ಪದೇ ಕೇಳ್ತಾನೆ ಇರ್ತಾನೆ ರಾಘು. ಆಗ ಡಾಕ್ಟ್ರು ಝಾನ್ಸಿನ ಚೆಕ್ ಮಾಡಿ, ಓ ಇವ್ರಿಗೆ ಹೆಡ್ ಇಂಜುರಿ ಆಗಿದೆ, ಅಂದ್ರೆ ತುಂಬಾನೇ ಬ್ಲಡ್ ಹೋಗಿದೆ, ಇವ್ರಿಗೆ ಎಮರ್ಜೆನ್ಸಿ ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿ ಒಳಗಡೆ ಹೋಗ್ತಾರೆ ಡಾಕ್ಟ್ರು. ಈ ಕಡೆ ರಾಯ್ ಓಡೋ ಓಡಿ ಬರ್ತಾನೆ. ಮನೇಲಿ ಎಲ್ರು ಕೂತಿರ್ತಾರೆ, ಅಂದ್ರೆ ಸಂಪತ್ ಕುಮಾರ್ ಮತ್ತು ತುಳಸಿ ಎಲ್ಲರೂ ಕೂತಿರ್ತಾರೆ. ಆಗ ಓಡ್ ಬಂದು ರಾಯ್, ಯಜಮಾನ್ರೆ ದೊಡ್ಡ ಅನಾಹುತನೇ ನಡೆದೋಗಿದೆ, ನಮ್ ಝಾನ್ಸಿ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ಬೇಗ ಬನ್ನಿ ಅಂತ ಹೇಳಿದಾಗ, ಏನು ಆಕ್ಸಿಡೆಂಟಾ, ಏನಪ್ಪಾ ಆಯ್ತು ಅವಳಿಗೆ ಅಂತ ತುಂಬಾನೇ ಭಯದಲ್ಲಿ ಎಲ್ರು ಆಸ್ಪತ್ರೆಗೆ ಓಡೋಗ್ತಾರೆ. ಈ ಕಡೆ ರಾಘು ತುಂಬಾನೇ ಟೆನ್ಷನ್ ಅಲ್ಲಿ ಕೂತ್ಕೊಂಡಿರ್ತಾನೆ. ಡಾಕ್ಟರ್ ಬರೋದನ್ನೇ ಕಾಯ್ತಾ ಇರ್ತಾನೆ. ಆಗ ಡಾಕ್ಟರ್ ಅಲ್ಲಿಗೆ ಬಂದು, ಪೇಷಂಟ್ಗೆ ಹೆಡ್ ಇಂಜುರಿ ಆಗಿದೆ, ಅದಕ್ಕೆ ಬ್ಲಡ್ ತುಂಬಾನೇ ಹೋಗಿದೆ, ಅವ್ರಿಗೆ ಮೇಜರ್ ಆಪರೇಷನ್ ಮಾಡ್ಲೇಬೇಕು, ಅದಕ್ಕೆ ಮನೆಯವರು ಸೈನ್ ಬೇಕು ಅಂತ ಹೇಳಿದಾಗ ತರುಣ, ಅವ್ರ ಮನೆಯವ್ರಿಗೆ ಈ ವಿಷಯ ಗೊತ್ತಿಲ್ಲ, ಅವ್ರ ಮನೆಯವರು ಮನೇಲಿದ್ದಾರೆ ಅಂತ ಹೇಳಿದಾಗ, ಇಲ್ಲಪ್ಪ ಈ ಆಪರೇಷನ್ ಮಾಡ್ಬೇಕು ಅಂದ್ರೆ ಅವ್ರ ಮನೆಯವ್ರ ಸೈನ್ ಬೇಕೇ ಬೇಕು, ಹೇಗಾದ್ರೂ ಮಾಡಿ ಆ ಸೈನ್ ಮಾಡಿಕೊಟ್ರೆ ನಾನು ಆಪರೇಷನ್ ಮಾಡ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಅದಕ್ಕೆ ರಾಘು, ಹೌದಾ, ಹಾಗಿದ್ರೆ ನಾನು ಅವಳ ಗಂಡ, ಒಳಗಿರೋಳು ನನ್ನ ಹೆಂಡತಿ, ಅವಳಿಗೇನಾಗ್ಬಾರ್ದು ಅಂದ್ರೆ ನಾನು ಸೈನ್ ಮಾಡ್ತೀನಿ, ಬೇಗನೆ ಆಪರೇಷನ್ ಮಾಡಿ ನೀವು ಅಂತ ಹೇಳಿದಾಗ, ಏನು ಅವ್ರು ನಿಮ್ಮ ಮಿಸಸ್ಸಾ ಅಂತ ಡಾಕ್ಟರ್ ಕೇಳ್ತಾರೆ. ಹೌದು ಸಾರ್, ನಾನು ಅವಳ ಗಂಡ, ದಯವಿಟ್ಟು ಆಪರೇಷನ್ ಮಾಡಿಕೊಟ್ಟು ನನ್ನ ಹೆಂಡತಿನ ಉಳಿಸ್ಕೊಡಿ ಅಂತ ರಾಘು ಪದೇ ಪದೇ ಕೇಳ್ಕೊತಾನೆ ಇರ್ತಾನೆ. ಆಗ ಡಾಕ್ಟ್ರು ಕೌಂಟ್ನಲ್ಲಿರೋ ಒಂದು ಹುಡುಗಿನ ಕರೆದು, ಬರಮ್ಮ ಇಲ್ಲಿ ಎಲ್ಲ ಪೇಪರ್ಸ್ಗೂ ಸೈನ್ ಮಾಡಿಸ್ಕೊಂಡ್ಬಿಡು, ಇವರು ಅವ್ರ ಹಸ್ಬೆಂಡ್ ಅಂತೆ ಸೈನ್ ಮಾಡಿಸ್ಕೊಂಡ್ಬಿಡು ಅಂತ ಹೇಳಿದಾಗ ರಾಘು ಆ ಕಡೆ ಈ ಕಡೆ ನೋಡ್ಕೊಂಡು ಸೈನ್ ಮಾಡ್ತಾ ಇರ್ತಾನೆ. ಯಾಕಂದ್ರೆ ಡಿವೋರ್ಸ್ ಪೇಪರ್ಗೂ ಸೈನ್ ಮಾಡಿರ್ತಾನಲ್ವಾ, ಪಾಪ ಅದೇ ನೆನಪಾಗುತ್ತೆ ನಮ್ಮ ರಾಘುಗೆ. ಆಗ ಡಾಕ್ಟರ್ಗೆ ಮತ್ತೆ ಕೈ ಮುಗಿದು, ಸಾರ್ ಹೇಗಾದ್ರೂ ಮಾಡಿ ನನ್ನ ಹೆಂಡ್ತಿನ ಉಳಿಸ್ಕೊಡಿ ಸಾರ್, ಪ್ಲೀಸ್ ಸಾರ್ ಅಂತ ಹೇಳ್ತಾ ಇರುವಾಗ ಒಳಗಡೆ ಪೇಷಂಟ್ನ ಓಲೆ ಮತ್ತು ತಾಳಿ ಚೈನ್ನ ತಂದು ರಾಘು ಕೈಗೆ ಕೊಡ್ತಾರೆ. ರಾಘುಗೆ ಅದನ್ನ ನೋಡಿ ತುಂಬಾನೇ ಬೇಜಾರಾಗುತ್ತೆ. ಇದಕ್ಕೋಸ್ಕರ ನನ್ನ ಹೆಂಡತಿ ಎಷ್ಟೊಂದು ಕಷ್ಟಪಟ್ಲು ಅಂತ ತಾಳಿ ಕಟ್ಟಿರೋ ಕ್ಷಣನ ಎಲ್ಲದನ್ನು ನೆನ್ಸ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ರಾಮಾಚಾರಿ ಮನೇಲಿ ವಿಷಯ ಗೊತ್ತಾಗಿರುತ್ತೆ. ಎಲ್ರಿಗೂ ತುಂಬಾನೇ ಭಯದಿಂದ, ಇದೇನಪ್ಪಾ ಎಲ್ಲ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಏನಿದೆ ಈ ತರ ಆಗ್ಬಿಡ್ತು ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ಚಾರು, ಪಾಪ ಝಾನ್ಸಿ ತುಂಬಾನೇ ಖುಷಿಯಿಂದ ಓಡೋದ್ಲು, ಎಲ್ಲ ಮನ್ಸ್ ಬಿಚ್ಚಿ ರಾಘು ಹತ್ರ ಮಾತಾಡ್ಬೇಕು ಅಂತ ಹೋದ್ಲು, ಆದ್ರೆ ಅವಳಿಗೆ ಈ ತರ ಆಗ್ಬೇಕಾ? ಇಷ್ಟ ದಿನ ಅವರಿಗೆ ಮನೆಯವರು ಕಾಟ ಕೊಡ್ತಾ ಇದ್ರು, ಆದ್ರೆ ಇವತ್ತು ಆ ದೇವರೇ ಕಾಟ ಕೊಡ್ತಾ ಇದ್ದಾನೆ, ಏನಾಗುತ್ತೋ ಏನೋ ಅಂತ ನಂಗ್ ಭಯ ಆಗ್ತಾ ಇದೆ ಅಂತ ಚಾರು ಹೇಳ್ತಾ ಇರ್ತಾಳೆ. ಆಗ ರಾಘು, ಏನೂ ಆಗಲ್ಲ, ಚಾರು ಅವರು ಇನ್ನೊಬ್ರು ಕೆಟ್ಟದ್ ಮಾಡಿದಾರಾ, ಹಾಗಿದ್ಮೇಲೆ ಅವ್ರಿಗೂ ಕೆಟ್ಟದಾಗಲ್ಲ, ದೇವ್ರಿದಾನೆ, ಅಲ್ಲಿ ರಾಘು ಒಬ್ನೇ ಇರ್ತಾನೆ, ಅವ್ನಿಗೇನಾದ್ರೂ ಸಹಾಯ ಬೇಕಂದ್ರೆ ನಾನು ಮಾಡ್ತೀನಿ, ಮೊದ್ಲು ನಾನು ಆಸ್ಪತ್ರೆಗೆ ಹೋಗ್ತೀನಿ ಅಂತ ಆಸ್ಪತ್ರೆ ಕಡೆಗೆ ಹೋಗ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ರಾಘು ಮತ್ತು ತರುಣ ಇಬ್ರೇ ಇರ್ತಾರೆ. ಆಗ ಸಡನ್ಲಿ ಸಂಪತ್ ಕುಮಾರ್ ಮತ್ತು ತುಳಸಿ ಅಲ್ಲಿ ಬರ್ತಾರೆ. ಬಂದು ಏನಾಯ್ತು ಏನಾಯ್ತಪ್ಪ ಅಂತ ಎಲ್ರು ಕೇಳ್ತಾ ಇರುವಾಗ ತಾತ ಅಂತ ಅನ್ಕೊಂಡು ರಾಘು ಸಂಪತ್ ಕುಮಾರ್ನ ತಪ್ಕೋತಾನೆ. ಏನಾಯ್ತಪ್ಪ ನನ್ನ ಮೊಮ್ಮಗಳಿಗೆ ಏನಾಯ್ತು ಅಂತ ಹೇಳ್ತಾ ಇರುವಾಗ ತುಳಸಿ, ಏ ಇಡಿಯಟ್, ನಿನಗೇನಾದ್ರೂ ತಲೆ ಕೆಟ್ಟಿದೇನೋ, ಹೋಗಿ ಹೋಗಿ ಈ ಆಸ್ಪತ್ರೆ ಕರ್ಕೊಂಡ್ ಬಂದಿದೀಯಾ, ಯಾವ್ದಾದ್ರು ದೊಡ್ಡ ಆಸ್ಪತ್ರೆ ಕರ್ಕೊಂಡು ಹೋಗಕ್ ಆಗಲ್ವಾ, ತಲೆ ಕೆಟ್ಟಿದೇನೋ ನಿನಗೆ, ಅಪ್ಪ ಬೇಗನೆ ಆ ಡಾಕ್ಟರ್ನ ಕರಿ, ಡಿಸ್ಚಾರ್ಜ್ ಮಾಡಿಸಿ ಬೇರೆ ಆಸ್ಪತ್ರೆನ ಸೇರ್ಸೋಣ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸೋಣ, ಎಷ್ಟು ದುಡ್ಡು ಹೋದ್ರೂ ಪರವಾಗಿಲ್ಲ ಅಂತ ತುಳಸಿ ಓವರ್ ಡ್ರಾಮಾನ ಮಾಡ್ತಾ ಇರ್ತಾಳೆ. ಏನಾಯ್ತಪ್ಪ ನನ್ನ ಮೊಮ್ಮಗಳಿಗೆ ಹೇಗಾಯ್ತು ಅಂತ ಸಂಪತ್ ಕುಮಾರ್ ಕೇಳ್ತಾ ಇರ್ತಾನೆ. ಆಗ ರಾಘು, ಅದು ಯಾವ್ದೋ ಒಂದ್ ಕಾರ್ ಬಂದು ಆಕ್ಸಿಡೆಂಟ್ ಮಾಡಿ ಹೋಗ್ಬಿಡ್ತು ಅಂತ ಹೇಳಿದಾಗ, ಹೌದಾ ಆಕ್ಸಿಡೆಂಟ್ ಮಾಡ್ತಾ ಅಂದ್ರೆ ನೀನೇ ಮಾಡಿಸ್ಕೊಂಡ್ ಬಂದೀಯೋ ಹೇಗೆ ಅಂತ ತುಳಸಿ ಜೋರಾಗಿ ರಾಘುನ ಬೈಯೋಕೆ ಶುರು ಮಾಡ್ತಾಳೆ. ಆಗ ತರುಣ, ರೇ ಏನ್ ಮಾತಾಡ್ತಾ ಇದ್ದೀರಾ ನೀವು, ರಾಘು ಅವಳನ್ನ ಕರ್ಕೊಂಬರೋಕೆ ಎಷ್ಟು ಕಷ್ಟಪಟ್ಟಿದ್ದಾನೆ ಗೊತ್ತಾ, ಎಲ್ಲ ಗೊತ್ತಿಲ್ಲದೆ ಏನೇನೋ ಮಾತಾಡೋಕ್ ಹೋಗ್ಬೇಡಿ ಅಂತ ಹೇಳಿದಾಗ, ಅದೆಲ್ಲ ಸರಿ, ಈ ಆಸ್ಪತ್ರೆಗೆ ಯಾಕೆ ಕರ್ಕೊಂಬಂದೆ ಅವಳನ್ನ, ಇಲ್ಲಿ ಅಡ್ಮಿಟ್ ಮಾಡಿ ಸಾಯ್ಸೋಕಾ ಅಂತ ಹೇಳಿದಾಗ ರಾಘುಗೆ ಸಿಟ್ಟು ಬರುತ್ತೆ. ರೀ ಹುಚ್ಚುಚ್ಚರ ತರ ಏನೇನೋ ಮಾತಾಡಬೇಡಿ, ಬೆಸ್ಟ್ ಟ್ರೀಟ್ಮೆಂಟ್ಗಿಂತ ಫಸ್ಟ್ ಟ್ರೀಟ್ಮೆಂಟೇ ಮುಖ್ಯ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ, ನನಗೆ ಝಾನ್ಸಿ ಮೇಡಮ್ ಅವ್ರ ಜೀವ ಮುಖ್ಯ, ಅದನ್ನ ಬಿಟ್ಟು ಏನೇನೋ ಮಾತಾಡ್ತಿರಲ್ರಿ, ಸುಮ್ನೆ ಇರ್ರಿ ಅಂತ ತುಳಸಿಗೆ ಬೈತಾನೆ ರಾಘು. ಈ ಕಡೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ನ ಕಂಡು, ಸಾರ್ ನನ್ನ ಮೊಮ್ಮಗಳಿಗೆ ಏನಾಗಿದೆ, ಅವಳ ತಾತ ನಾನು ಏನಾಗಿದೆ ಹೇಳಿ ಸಾರ್ ಅಂತ ಹೇಳಿದಾಗ, ನೋಡ್ರಿ ಅವ್ರಿಗೆ ಹೆಡ್ ಇಂಜುರಿ ಆಗಿದೆ, ಅದಕ್ಕೆ ತುಂಬಾನೇ ಬ್ಲಡ್ ಹೋಗಿದೆ, ಅದಕ್ಕೆ ಮೇಜರ್ ಆಪರೇಷನ್ ಮಾಡಿಸ್ಬೇಕಿತ್ತು ಅಂತ ಹೇಳಿದಾಗ, ಹೌದು ಆಪರೇಷನ್ ಮಾಡಿಸ್ಬೇಕಿತ್ತಂದ್ರಲ್ಲ, ಆಪರೇಷನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲ ನಿಮ್ಗೆ ಪರ್ಮಿಷನ್ ಯಾರು ಕೊಟ್ರು? ಅವ್ರ ಮನೆಯವರು ಸೈನ್ ಮಾಡ್ಬೇಕು ತಾನೇ, ನಮ್ ಸೈನ್ ಇಲ್ದೆ ಆ ಹುಡುಗಿಗೆ ಹೇಗ್ರಿ ನೀವು ಆಪರೇಷನ್ ಮಾಡ್ತೀರಾ ಅಂತ ತುಳಸಿ ಮತ್ತೆ ಜೋರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಡಾಕ್ಟ್ರು, ಯಾರೇ ಬೇಕು ಅವ್ರ ಗಂಡನೇ ಸೈನ್ ಮಾಡಿದ್ದಾರೆ ಅಂತ ಹೇಳಿದಾಗ, ಏನು ಇವನ್ ಸೈನ್ ಮಾಡಿದ್ನ, ಇವನು ಇವನು ಅವಳ ಗಂಡನಾ, ಯಾರು ಹೇಳಿದ್ರು ಡಿವೋರ್ಸ್ ಮಾಡಿದಾನ ಅವಳಿಗೆ ಅಂದ್ಮೇಲೆ ಇವನ್ ಹೇಗ್ರಿ ಅವಳ ಗಂಡ ಆಗ್ತಾನೆ ಅಂತ ಮತ್ತೆ ಜೋರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ರಾಘು, ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಕ್ ಹೋಗ್ಬೇಡಿ, ನಾವಿಬ್ರು ಒಂದಾಗಿದ್ವಿ, ಚೆನ್ನಾಗಿರ್ಬೇಕು ಅಂತ ಡಿಸೈಡ್ ಮಾಡಿದ್ವಿ, ಅಷ್ಟೊತ್ತರಲ್ಲಿ ಈಗಾಯ್ತು, ಝಾನ್ಸಿ ಮೇಡಮ್ ಅವ್ರನ್ನ ನಾನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡೋಕ್ ಹೋಗ್ಬೇಡಿ ಅಂತ ರಾಘು ಸ್ಟ್ರಿಕ್ಟ್ ಆಗಿ ಹೇಳ್ತಾನೆ. ಆಗ ತಾತ, ತುಳಸಿ ಬಾಯಿ ಮುಚ್ಕೊಂಡು ನಿಂತ್ಕೋ, ಏನೇನೋ ಮಾತಾಡಿ ತಲೆ ತಿನ್ಬೇಡ ಅಂತ ಬೈತಾನೆ. ಈ ಕಡೆ ಮನೇಲಿ ಎಲ್ರು ಪಾಪ ಬೇಜಾರಲ್ಲಿ ಇರ್ತಾರೆ. ಎಲ್ರು ಅಂದ್ರೆ ಅಜ್ಜಿ, ದೊಡ್ಡಮ್ಮ ಮತ್ತು ದೊಡ್ಡಪ್ಪ. ಅಜ್ಜಿ ತುಂಬಾನೇ ಬೇಜಾರ್ ಮಾಡ್ಕೋತಾ ಇರ್ತಾಳೆ. ಪಾಪ ಝಾನ್ಸಿ ತುಂಬಾ ಒಳ್ಳೆಯವಳು, ಅವಳಿಗೆ ಈ ತರ ಆಗ್ಬಾರ್ದಿತ್ತು, ಎಷ್ಟೆಲ್ಲ ಕಷ್ಟ ಪಟ್ಬಿಟ್ಲು, ಆದ್ರೆ ಇವಾಗಾದ್ರೂ ಅವಳಿಗೆ ಸುಖ ಬರುತ್ತೆ ಅಂದ್ರೆ ಅವಳಿಗೆ ನೋಡಿದ್ರೆ ಈ ತರ ಆಗ್ಬಿಡ್ತು, ಅವಳು ಉಳಿತಾಳೋ ಇಲ್ಲೋ ಅಂತಾನೆ ನಂಗೆ ಭಯ ಆಗ್ತಾ ಇದೆ ಅಂತ ಹೇಳ್ತಾರೆ. ಅವಾಗ ದೊಡ್ಡಪ್ಪ, ಏನು ಆಗಲ್ಲಮ್ಮ, ನೀನೇನು ತಲೆ ಕೆಡ್ಸ್ಕೊಳ್ಬೇಡ, ಅವಳಿಗೆ ಎಷ್ಟೆಲ್ಲ ನಾವು ಕಷ್ಟ ಕೊಟ್ಬಿಟ್ವಿ, ಆದ್ರೆ ಇವಾಗ ಎಲ್ಲ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ದೇವ್ರೇ ಅವಳಿಗೆ ಶಿಕ್ಷೆ ಕೊಟ್ಬಿಟ್ನಲ್ಲಮ್ಮ ಅಂತ ಹೇಳಿದಾಗ, ಏನಾಗಲ್ಲಪ್ಪ, ಅವಳು ಬದುಕೇ ಬದುಕ್ತಾಳೆ, ನೋಡ್ತಾ ಇರು ಅಂತ ಅಜ್ಜಿ ಹೇಳ್ತಾಳೆ. ಈ ಕಡೆ ಪಲ್ಲವಿ, ಅವಳು ಮಾಡಿರೋ ತಪ್ಪಿಗೆ ಅವಳಿಗೆ ತಕ್ಕ ಶಿಕ್ಷೆ ಆಗಿದೆ, ದೇವ್ರೇ ಅವಳಿಗೆ ಒಳ್ಳೆ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಆಗ ನೋಡಪ್ಪ, ನೀವೇನು ಮನುಷ್ಯರ, ಸ್ವಲ್ಪನಾದ್ರೂ ನಿಮಗೆ ಬೇಜಾರು ಅನ್ನೋದಿದೆಯಾ? ಅವಳಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾಳೆ, ನೀವು ಇಲ್ಲಿ ಈ ತರ ಮಾತ್ ಮಾತಾಡ್ತಾ ಇದ್ದೀರಾ ಅಂತ ಎಲ್ರು ಅವ್ರನ್ನ ಬೈತಾ ಇರ್ತಾರೆ. ಆಗ ಪಲ್ಲವಿ, ಅಯ್ಯೋ ಅವಳಿಗೆ ಸಾಯೋ ಪರಿಸ್ಥಿತಿ ಬಂದ್ರೆ ನಾವೇನ್ ಮಾಡೋದು, ನಾವೇನ್ ಅವಳಿಗೆ ಸಾಯಿ ಅಂತ ಹೇಳಿದ್ವಾ, ಅವಳೇ ಮಾಡಿರೋ ಕರ್ಮನ ಅನುಭವಿಸ್ತಾ ಇದ್ದಾಳೆ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಝಾನ್ಸಿ ಆಪರೇಷನ್ ಥಿಯೇಟರ್ ನಲ್ಲಿ ಇರ್ತಾಳೆ. ಹೊರಗಡೆ ಎಲ್ರು ತುಂಬಾನೇ ಗಾಬರಿಯಿಂದ ವೇಟ್ ಮಾಡ್ತಾ ಇರ್ತಾರೆ. ಒಳಗೇನಾಗುತ್ತೋ ಏನೋ, ಝಾನ್ಸಿ ಬದುಕ್ತಾಳೋ ಇಲ್ಲೋ ಅಂತಾನೆ ಎಲ್ರಿಗೂ ಯೋಚನೆ ಆಗಿರುತ್ತೆ. ಆದ್ರೆ ಒಳಗಡೆ ಆಪರೇಷನ್ ನಡೀತಾ ಇರುತ್ತೆ. ಈ ಕಡೆ ರಾಘು ತುಂಬಾನೇ ಬೇಜಾರಲ್ಲಿ ಕೂತಿರ್ತಾನೆ. ಹಾಗೆ ತುಂಬಾ ತಾತನು ಬೇಜಾರಲ್ಲಿ ಇರ್ತಾನೆ. ಅದನ್ನ ನೋಡಿರೋಯ್ ಯಜಮಾನ್ರೇ, ನೀವ್ ಯಾಕೆ ಟೆನ್ಷನ್ ತಗೋತಾ ಇದ್ದೀರಾ, ಏನೂ ಆಗಲ್ಲ ನನ್ ಮೇಡಮ್ಗೆ, ಅವ್ರು ಆರಾಮಾಗ್ತಾರೆ ಅಂತ ಹೇಳ್ತಾ ಇರುವಾಗ, ರಾಮಾಚಾರಿ ಹೇಳ್ತಾನೆ, ಏನೂ ಆಗಲ್ಲ, ನೀವೇನೂ ತಲೆ ಕೆಡ್ಸ್ಕೊಬೇಡಿ, ಅವ್ರು ತುಂಬಾನೇ ಒಳ್ಳೆಯವರು ಅಂದಮೇಲೆ ದೇವರು ಅವ್ರಿಗೆ ಕೆಟ್ಟದ್ ಮಾಡಕ್ಕೆ ಸಾಧ್ಯನೇ ಇಲ್ಲ, ಸ್ವಲ್ಪ ವೇಟ್ ಮಾಡೋಣ, ಡಾಕ್ಟರ್ ಆಪರೇಷನ್ ಮಾಡಿ ಬರ್ತಾರೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಎಲ್ರು ತುಂಬಾನೇ ಬೇಜಾರಲ್ಲಿ ಭಯದಲ್ಲಿ ಕೂತಿರ್ತಾರೆ. ಸಡನ್ಲಿ ಅಲ್ಲಿಗೆ ಡಾಕ್ಟರ್ ಬರ್ತಾನೆ. ಡಾಕ್ಟರ್ ಬಂದು, ಓ ನೀವೆಲ್ಲರೂ ಅನ್ಕೊಂಡಾಗೆ ಆಪರೇಷನ್ ಸಕ್ಸಸ್ ಆಯ್ತು ಅಂತ ಹೇಳಿದಾಗ ಎಲ್ರಿಗೂ ಖುಷಿ ಆಗತ್ತೆ. ಅಬ್ಬಾ ನಮ್ ಝಾನ್ಸಿ ಉಳಿದ್ಲಲ್ಲ ಅಂತ ಎಲ್ರಿಗೂ ಖುಷಿ ಪಡ್ತಾ ಇರುವಾಗ ಡಾಕ್ಟರ್, ಅಂದ್ರೆ ನಾವೇನು ಹೇಳಕ್ಕಾಗಲ್ಲ, ಇನ್ನು ಇಪ್ಪತ್ನಾಲ್ಕು ತಾಸು ಅವ್ರನ್ನ ನಾವು ಅಬ್ಸರ್ವೇಷನ್ ಅಲ್ಲಿ ಇಡ್ಬೇಕಾಗತ್ತೆ. ಅಂದ್ರೆ ಅವ್ರಿಗೆ ಪ್ರಜ್ಞೆ ಬರ್ಬೋದು, ಬರ್ದಾಗೇನೋ ಇರ್ಬೋದು, ಅವ್ರೇನಾದ್ರೂ ಕೋಮಾಕ್ ಹೋದ್ರೆ ನಾವು ಹೇಳೋದು ಕಷ್ಟ. ಯಾವ್ದಕ್ಕೂ ದೇವ್ರ ಮೇಲೆ ಭಾರ ಹಾಕಿ ನಮ್ಮಿಂದ ಎಷ್ಟಾಗುತ್ತೋ ನಾವು ಅಷ್ಟು ಮಾಡೋಕೆ ಟ್ರೈ ಮಾಡ್ತೀವಿ ಅಂತ ಡಾಕ್ಟರ್ ಅಲ್ಲಿಂದ ಹೇಳಿ ಹೊರಟೋಗ್ತಾನೆ. ಈ ಕಡೆ ಎಲ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ನಿಮ್ಗೆ ಈ ಸಂಚಿಕೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.